ಬೆಂಕಿ ಎತ್ಕೊಂಡಿರೋದು. ನಮ್ಮ ಹುಡುಗರದ್ದು ಏನಾಗಿಲ್ಲ, ನಾವೆಲ್ಲ ಕರೆಕ್ಟ್ ಲಾಡ್ಜ್ ನಡೀತಾ ಇದೆ, ಹೋಟ್ಲ್ ನಡೀತಾನೆ ಇದೆ. ಬಟ್ ಮೇಲ್ಗಡೆಯಿಂದ ಬೆಂಕಿ ಬಿದ್ದ ಮೇಲೆ ನಮ್ಗೆ ಗೊತ್ತಾಗಿರೋದು ಏನಾಗಿದೆ ಅಂತ. ನಮಗೆ ಇದು ಸಪ್ರೇಟ್ ಸಪ್ರೇಟ್ ಇದು.
ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅಲ್ಲಿ ಯಾರಿದ್ರು ಸರ್? ಯಾರು ನಡೆಸ್ತಾ ಇದ್ರು ಹೋಟ್ಲನ್ನ?
ಅದು ಫಸ್ಟು ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರು ಹೋಟ್ಲ್ ಇರೋದು.
ಏನಾಯ್ತು ನೀವು ನೋಡಿದಾಗ ಏನಾಯ್ತು ಅಂತ? ಹಾಂ
ನಮ್ಮದು ಡೈನಿಂಗ್ ಇರೋದು ಫಸ್ಟ್ ಫ್ಲೋರು. ನಾವೇ ಇದು ನಡೆಸ್ತಾ ಇರೋದು ಈಗ, ಸದ್ ನಾವೇ ನಡೆಸ್ತಾ ಇರೋದು. ಮೇಲ್ಗಡೆ ಲಾಡ್ಜ್ ಬೇರೆ ಮಾಡ್ತಿದ್ದಾರೆ, ಬೇರೆ ಮಾಡ್ತಿದ್ದಾರೆ.
ಹಾಂ
ನಮಗೆ ಇದಕ್ಕೆ ಏನು ಇದಿಲ್ಲ, ನಮ್ದು ಸಪ್ರೇಟ್.
ಸರ್, ನೀವು ನೋಡಿದಾಗ Fire ಇನ್ಸಿಡೆಂಟ್ ಏನಾಯ್ತು ಸರ್? ನೀವು ನೋಡಿದಾಗ ಅದೇ ಹೇಳಿ, Fire ಇನ್ಸಿಡೆಂಟ್ ಹೇಳಿ.
ಏನೋ ನಾವು ಬಂದಾಗ ಬೆಂಕಿ ಜಾಸ್ತಿ ಇತ್ತು, ನಾವು ಒಳಗೆ ಹೋಗೋಕ್ಕಾಗಿಲ್ಲ, ಒಳಗಡೆ ಯಾರಿದ್ರು ಏನೂ ಗೊತ್ತಾಗಿಲ್ಲ ನಮಗೆ.
ಹಾಂ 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 ಎಷ್ಟೊತ್ತಿಗೆ ಕಂಟ್ರೋಲ್ ಆಯಿತು ಸರ್ Fire?
ಜಾಸ್ತಿ ಆಗ್ತಾ ಇತ್ತು, ಏನೂ ಗೊತ್ತಾಗಿಲ್ಲ. Fire ಕಂಟ್ರೋಲ್ ಆಗಿದ್ದು Fire ಇಂಜಿನ್ ಅವರೆಲ್ಲ ಬಂದ ಮೇಲೆ ಕಂಟ್ರೋಲ್ ಆಗಿರೋದು.
ಹಾಂ,
ಆವಾಗ ಅವ್ರು ಬಂದು ಗ್ಲಾಸೆಲ್ಲ ಹೊಡೆದ್ಬಿಟ್ಟು ಇದು ಬೆಂಕಿ ಎಲ್ಲ ತೆಗೆದು ನೆನೆಸ್ಬಿಟ್ಟು ಆಮೇಲೆ ನೋಡಿರೋದು.
ಸರ್, ಮತ್ತೆ ಸಂಜೆ ಇಲ್ಲಿ ಇಬ್ರು ಗಲಾಟೆ ಮಾಡ್ಕೊಂಡು ಮೇಲೆ ಹೋದ್ರು ಅಂತ ಒಂದು ಮಾಹಿತಿ ಸರ್. ಇಲ್ಲಿ ಯಾರಾದ್ರೂ ಆ ಟೈಮಲ್ಲಿ ಸಂಜೆ?
ಇಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್. ನಾವು ಯಾಕಂದ್ರೆ ನಾವು ಹೋಟ್ಲ್ ನಡೆಸ್ತಾ ಇದ್ದೀವಿ, ನಮ್ಗೆ ಅದೇನು ಗೊತ್ತಿಲ್ಲ ಸರ್. ಯಾರು ಇಲ್ಲ, ನಾವೇನಂದ್ರೆ ಒಳಗಡೆ ಇರ್ತೀವಿ, ನಮ್ಗೆ ಗೊತ್ತಿರಲ್ಲ. ನಾವು ಹೋಟ್ಲ್ ಇದರಲ್ಲೇ ಕಸ್ಟಮರು ಇದ್ದರು, ನಮ್ಗೆ ಗೊತ್ತಾಗಲ್ಲ ಯಾರು ಹೊರಗಡೆ ಗಲಾಟೆ ಮಾಡ್ಕೊತಾರೆ, ಅದೇನು ಗೊತ್ತಿಲ್ಲ.
ನಿಮ್ಗೇನು ಡ್ಯಾಮೇಜ್ ಆಗಿದೆ ನಿಮ್ಮ ಅಂಗಡಿಗೆ?
ನಮ್ಮದು ಈಗ ಸದ್ಯಕ್ಕೆ ಎದುರುಗಡೆ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಈ ಕಡೆ ಸ್ವಲ್ಪ ಡ್ಯಾಮೇಜ್ ಆಗಿದೆ ಸೈಡಲ್ಲಿ ಆಗಿದೆ ಸರ್.
ಎಷ್ಟು ಲಕ್ಷ ಲಾಸ್ ಆಗಿದೆ ನಿಮಗೆ?
ಎಷ್ಟು ನೋಡ್ಬೇಕು ಈಗ, ನಾಳೆ ಗೊತ್ತಾಗಬೇಕು ಎಷ್ಟು ಅಂತ. ಏನಂದ್ರೆ ಈಗ ನೈಟ್ ಗೊತ್ತಾಗಲ್ಲ ಎಷ್ಟು ಆಗಿದೆ ಅಂತ.
ನಿಮ್ಮ ಹೆಸರು?
ಹುಡುಗ ಪೆಟ್ರೋಲ್ ತಗೊಂಡೋಗಿದ್ದೆ ನೀವು ನೋಡಿದ್ರ?
ನಾವು ನೋಡಿಲ್ಲ, ಹೇಳ್ತಿದ್ದಾರೆ ಎಲ್ಲ ಜನ ಹೇಳ್ತಿದ್ದಾರೆ, ಬಟ್ ನಾವು ನೋಡಿಲ್ಲ. ಬಟ್ ನೋಡ್ಬೇಕು, ಕ್ಯಾಮ್ರಾದಲ್ಲಿ ಏನಾದ್ರು ಇದು ಸಿಕ್ಕರೆ ನೋಡ್ಬೇಕು. ನಾವೇನು ಡೈರೆಕ್ಟಾಗಿ ನೋಡಿಲ್ಲ, ಎಲ್ಲ ಹೇಳ್ತಿರೋದು ಕೇಳೋದಷ್ಟೇ ಸರ್.
ನಿಮ್ಮ ಹೆಸರು ಹೇಳ. ಎಷ್ಟೊತ್ತಿಗೆ ಆಯಿತು ಸರ್ ನೀವು ನೋಡಿದಾಗ?
ನಾನು ಸುಬ್ರಹ್ಮಣ್ಯ.
ಅದೇ ಸೇಮ್ ನಾನು ಬಂದಿದ್ದೆ, ಅದು 4 ಗಂಟೆಗೆ ಬಂದಿದ್ದೀನಿ. ಸೊ ಅದೇ 4 ಗಂಟೆ ಬಂದಮೇಲೆ ಅದೇ ನೋಡಿದ್ದೀನಿ, ಮೇಲೆ ಅದು ಫುಲ್ ಬರ್ನ್ ಆಗಿದೆ. ಸೊ ಬಂದ ತಕ್ಷಣ ನಮಗೆ ಗೊತ್ತಾಗೈತೆ, ಮುಂಚೆ ನನ್ಗೆ ಗೊತ್ತಿಲ್ಲ. ಸೊ ಬಂದಮೇಲೆಲ್ಲ Fire ಬ್ರಿಗೇಡ್ ಎಲ್ಲ ಬಂದ ಮೇಲೆ ಎಲ್ಲ ಬಂದ ಮೇಲೆಲ್ಲ ಆಗೈತೆ. ಹಾಂ
ಎಷ್ಟು ಜನ ಇದ್ರು ಸರ್ ನೀವು ಬಂದಾಗ? ಹೆಂಗೆ ಗಲಾಟೆ ಆಗ್ತಾ ಏನಾದ್ರು ಕೆಳಗಡೆ ಅಂತ?
ಹಾಂ ಗಲಾಟ ಜಾಸ್ತಿ ಫುಲ್ ಜನ ಬಂದಿದೆ ಇದು ಲೋಕಲೆಲ್ಲ, ಮತ್ತು ಫುಲ್ ಅದು ಪೊಲೀಸ್ ಗಿಲೀಸ್ ಎಲ್ಲ ಬಂದಿದೆ.
ಜನ ಫುಲ್ ತುಂಬಿದ್ರು
ಎಷ್ಟು ವರ್ಷದಿಂದ ಲಾಡ್ಜ್ ನಡೆಸಿದ್ದಾರೆ? ಎಷ್ಟು ರೂಮ್ ಇತ್ತು? ಇವತ್ತು ಎಷ್ಟು ಜನ ಇದ್ರು ಮೇಲೆ ಇನ್ಸಿಡೆಂಟ್ ಆದಾಗ ಅಂತ?
ರೂಮ್ ಮೇಲೆ I think ಎಷ್ಟು ಜನ ಇದೆ ನನ್ಗೆ ಗೊತ್ತಿಲ್ಲ, ಅದು ಮ್ಯಾಕ್ಸಿಮಮ್ ನನ್ಗೆ ಗೊತ್ತಿಲ್ಲ, ಅದು ಮೇಲೆಗೆ ಏನು ಗೊತ್ತಿಲ್ಲ.
sir. ನಮಗೆ ಗೊತ್ತಿಲ್ಲ, ನಮಗೆ ಏನು ಗೊತ್ತಿರಲ್ಲ.
ನಾನು ಕೆಳಗಡೆ ಇರ್ತೇನೆ, ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರ್ ನಮಗೆ ಗೊತ್ತು, ಅದು ಮೇಲೆ ಏನಿದೆ ನನಗೆ ಗೊತ್ತಿಲ್ಲ ಜಾಸ್ತಿ.
ಯಾರು ಓನರ್, ಯಾರು ಯಾರು ನಡೆಸ್ತಾ ಇದ್ರು ಅಂತ?
ಯಾವುದು ಒಂದು ಲಾಜು, ಆ ಲಾಜ್ ಈಗ ಪೊಲೀಸ್ ಸ್ಟೇಷನ್ ಹೋಗಿದ್ದಾರೆ.
ಹಾಂ,
ಅವ್ನು ಏನು ಹೆಸರು ಅವ್ರದ್ದು?
ದಿನಕರ್ ಶೆಟ್ಟಿನೇನೋ ಇರ್ಬೇಕು.
ದಿನಕರ್ ಶೆಟ್ಟಿ ಅವ್ರದ್ದು, ದಿನಕರ್ ಶೆಟ್ಟಿ.
ಬಟ್ ನಮಗೆ ಅವರಿಗೆ ಟಚ್ ಕಡಿಮೆ ಇದೆ, ನಾವು ಅದಕ್ಕೆ ಗೊತ್ತಿಲ್ಲ
ನೀವು ಮಾತಾಡಿ ಸರ್, ಹೇಳಿ.
ಹ್ಞೂ,
ಹಾಂ,
ಸರ್, ಮತ್ತೆ ನಿಮ್ಮಲ್ಲಿ CCTV ಇದೆಯಾ? ನೀವೇನು ಚೆಕ್ ಮಾಡಿದ್ರಾ ಏನಾದ್ರು?
CCTV ಅದೇ ಅವ್ರದ್ದು ಮೇಲೆ CCTV ಬೇರೆ ಇದೆ, ಅವ್ರು DB ಅವ್ರು ಕರ್ಕೊಂಡು ಹೋಗಿದ್ದಾರೆ ಪೊಲೀಸ್ ಸ್ಟೇಷನಲ್ಲಿ.
ಸರ್.
ಸೊ ನಮ್ಮ ಹತ್ರ ಬೇರೆ, ಅವ್ರದ್ದು ಎಂಟ್ರೆನ್ಸ್ ಆ ಕಡೆಯಿಂದ, ಅದು ಬೀಡಂಗಡಿ ತಾನೇ, ಆ ಕಡೆಯಿಂದ ಅದು ಎಂಟ್ರೆನ್ಸು, ನಮ್ಮದು ಈ ಕಡೆ ಇದೆ, ಆ ಕಡೆ ನಮ್ಮದು CCTV ಇಲ್ಲ.
ಅದ್ರಲ್ಲೇನು ಕವರ್ ಆಗಿಲ್ಲ? ಏನು ಪೆಟ್ರೋಲ್ ತಗೊಂಡೋಗೋದು ಆ ರೀತಿ ಏನು ಕವರ್ ಆಗಿಲ್ಲ?
ಅದೇ ಅದು ನನ್ಗೆ ಗೊತ್ತಿಲ್ಲ ಆ್ಯಕ್ಚುಲಿ, ನಾನು ಆಮೇಲೆ ಬಂದಿದ್ದೀನಿ, ಅದೇ ನಮಗೆ ಗೊತ್ತಿಲ್ಲ ಅದು ಜಾಸ್ತಿ.
ಸರ್ ಸರ್ ಈಗ ಪವರ್ ಎಲ್ಲ ಕಟ್ ಮಾಡಿದಾರಲ್ಲ, ನಾವು ಗೊತ್ತಿಲ್ಲ, ನೋಡ್ಬೇಕೀಗ. ಈಗ ಅದೇ ಇನ್ನು ನೋಡ್ಬೇಕು ನಾವು, ನೋಡಾದ್ಮೇಲೆ ಗೊತ್ತಾಗುತ್ತೆ.
ನಿಮ್ಮ ಹೆಸರು?
ನಾನು ಸುಮಿತ್.